ಬೆಂಗಳೂರಿನ ಪಯಣ ಸಂಸ್ಥೆ ಪೀಪಲ್ಸ್ ಲಾಯರ್ಸ್ ಗಿಲ್ಡ್, ಶಿವಮೊಗ್ಗದ ರಕ್ಷ ಸಮುದಾಯ ರಂಗಾಯಣ ನೇಟಿವ್ ಥಿಯೇಟರ್ ಇವರ ಸಂಯುಕ್ತಾಶ್ರಯದಲ್ಲಿ ಲೈಂಗಿಕ ಸಮುದಾಯದ ಜೀವನ ಚಿತ್ರಣವಿರುವ ತಲ್ಕಿ ಎಂಬ ನಾಟಕವನ್ನು ಜೂನ್ 15ರಂದು ಸಂಜೆ 6:30ಕ್ಕೆ ಕನ್ನಡ ಸಂಸ್ಕೃತಿ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಪಯಣ ಸಂಸ್ಥೆಯ ಚಾಂದಿನಿ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೊಟ್ಟ ಮೊದಲ ಬಾರಿಗೆ ಲೈಂಗಿಕ ಅಲ್ಪಸಂಖ್ಯಾತರೇ ಸೇರಿಕೊಂಡು ಅವರ ಸಮಸ್ಯೆಗಳನ್ನು, ಅವರ ಬದುಕನ್ನು, ಅವರ ಸುಖ ದುಃಖಗಳನ್ನು ಬಿಂಬಿಸುವ ನಾಟಕ ತಲ್ಕಿಯಾಗಿದೆ. ಇದೊಂದು ಹೊಸ ಪ್ರಯತ್ನವಾಗಿದೆ ಎಂದರು. ಇನ್ನು ಇದುವರೆಗೂ ಲೈಂಗಿಕ ಅಲ್ಪಸಂಖ್ಯಾತರ ಕುರಿತು ಇತರೆಯವರೇ ನಾಟಕಗಳನ್ನು ಮಾಡ್ತಾ ಇದ್ರು. ಆದರೆ ನಾವು ಈಗ ಲೈಂಗಿಕ ಅಲ್ಪಸಂಖ್ಯಾತರೇ ಸೇರಿಕೊಂಡು ಈ ನಾಟಕ ಮಾಡಿದ್ದೇವೆ. ರಾಜ್ಯದ ಎಲ್ಲ ಕಡೆ ಅಭಿನಯಿಸುವುದಕ್ಕೆಂಬ ಇಚ್ಛೆ ನಮ್ಮದಾಗಿದೆ. 14ರಂದು ಶಿಕಾರಿಪುರದ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮಧ್ಯಾಹ್ನ 2:30ಕ್ಕೆ ಅಭಿನಯಿಸುತ್ತೇವೆ. ಹಾಗೆ 15ರಂದು ರಂಗಾಯಣದಲ್ಲಿ ಸಂಜೆ 6:30ಕ್ಕೆ ಅಭಿನಯಿಸುತ್ತೇವೆ ಎಂದರು.
ಸೆಕ್ಷುವಾಲಿಟಿ ಮೈನಾರಿಟಿ ಸಮುದಾಯ, ಅದರೊಳಗಡೆ ಬರುವಂಥ ಮಂಗಳಮುಖಿ ಸಮುದಾಯದವರು ಯಾರೂ ಕೂಡ ಅವರ ಬಗ್ಗೆ ನಾಟಕಗಳನ್ನು ಮಾಡಿಲ್ಲ. ನಮ್ಮ ಬಗ್ಗೆ ಇಲ್ಲಿ ತನಕನೂ ಕೂಡ ಬೇರೆಯವರು ನಾಟಕ ಮಾಡಿದ್ದಾರೆ. ಇವತ್ತು ನಾವು ನಮ್ಮ ವಿಷಯದ ಬಗ್ಗೆ ನಾವೇ ನಾಟಕ ಮಾಡ್ತಾ ಇದ್ದೀವಿ. ಇದು ಮೊದಲ ಪ್ರಯತ್ನ. ರಂಗಾಯಣದಲ್ಲಿ ಮಾಡ್ತಾ ಇರೋದು ನಮ್ಮದು 14ನೇ ಪ್ರದರ್ಶನ. ಸೊ ನಿನ್ನೆ ಕೂಡ ಬೆಂಗಳೂರಿನಲ್ಲಿ ಒಂದು ಪ್ರದರ್ಶನ ಮಾಡಿ ಇವತ್ತು ಬಂದ್ವಿ. ನಾಳೆ ಶಿಕಾರಿಪುರ ಗೌರ್ನಮೆಂಟ್ ಕಾಲೇಜಲ್ಲಿ ಕೂಡ ನಮ್ಮ ತಲ್ಕಿ ನಾಟಕದ ಪ್ರದರ್ಶನ ಇರುತ್ತೆ. ತಲ್ಕಿ ಅನ್ನೋದು ನಮ್ಮ ಟ್ರಾನ್ಸ್ಜೆಂಡರ್ ಸಮುದಾಯದಲ್ಲಿ ಒಂದು ಮಾಂಸಾಹಾರಿ ಊಟದ ಒಂದು ಹೆಸರು ತಲ್ಕಿ ಅಂತ. ಸೊ ನಮ್ಮದೇ ಆದಂಥ ಭಾಷೆ ಇದೆ, ಅದರಲ್ಲಿ ತಲ್ಕಿ ಅಂತ ನಾವು ನಾಟಕಕ್ಕೆ ಹೆಸರನ್ನ ಇಟ್ಟಿದ್ದೀವಿ. ಇಲ್ಲಿರುವಂಥ ಆರ್ಟಿಸ್ಟ್ ಎಲ್ಲರೂ ಕೂಡ 55 ವರ್ಷ ದಾಟಿರುವಂಥವ್ರೆ. ನಾವು ಯಾವತ್ತೂ ಏಜ್ ಆಯಿತು ಅಂತ ಸುಮ್ಮನೆ ಕೂತ್ಕೊಳ್ದೆ ಏನಾದರೂ ಮಾಡಬೇಕು, ನಮ್ಮ ಬಗ್ಗೆ ನಾವೇ ಮಾತಾಡಬೇಕು ಅನ್ನೋ ಇನಿಷಿಯೇಟಿವ್ನ ತಗೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಆ ನಾಟಕದ ಬಗ್ಗೆ ತಾವು ತಮ್ಮ ಪತ್ರಿಕೆಗಳಲ್ಲಿ ಬರಿಬೇಕು, ತಲ್ಕಿ ಬಗ್ಗೆ ಬರಿಬೇಕು, ಸಮುದಾಯವನ್ನು ನೋಡೋ ದೃಷ್ಟಿಕೋನ ಬದಲಾಗಬೇಕು. ನಾವು ಒಂದ್ಸರಿ ಅವಕಾಶ ಕೊಟ್ಟರೆ ಸಮುದಾಯ ಏನು ಬೇಕಾದರೂ ನಾವು ಮಾಡ್ಬೋದು ಅನ್ನೋದನ್ನು ಇದ್ರ ಮೂಲಕ ತೋರಿಸಿದ್ದೀವಿ. ನಮ್ಮದೇ ಆದಂಥ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಪ್ರೀತಿ, ನಮ್ಮ ಕುಟುಂಬ, ಇದೆಲ್ಲವನ್ನು ಕೂಡ ಈ ನಾಟಕದಲ್ಲಿ ನಾವು ತೋರಿಸ್ತಾ ಇದ್ದೀವಿ. ತುಂಬ ವಿಶೇಷತೆ ಅಂತ ಅನಿಸುತ್ತೆ. ಒಂದು 55 ವರ್ಷ ದಾಟಿರೋರನ್ನೇ ಇಟ್ಕೊಂಡು ನಾಟಕ ಮಾಡ್ತಾ ಇರೋದು. ಮತ್ತು ನಾವು ಯಾರನ್ನು ಕೂಡ ಒಂದು ಪ್ರೊಫೆಷನಲ್ ಥಿಯೇಟರ್ ಆರ್ಟಿಸ್ಟ್ ಇಲ್ಲದೇ ಇದ್ರೂ ಕೂಡ ಈ ಮೂಲಕ ನಾವು ಕೂಡ ನಾಟಕ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ದೀವಿ. ಇದು ಒಂದು ಹೆಮ್ಮೆ ಆಗಿರುವಂಥ.